ನಮಸ್ಕಾರ ವೀಕ್ಷಕರೇ, RCM Kannada marketing YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಬೆಳಗ್ಗೆ ಎದ್ರೆ ಜಳಕ ಮಾಡಬೇಕಾದ್ರೆ ಸೋಪ್ ಯೂಸ್ ಮಾಡ್ತೀವಿ, ಸೋಪ್ ವಾಪರಿಸ್ತೀವಿ. ಯಾವ ಸೋಪ್ ಅಂತಂದ್ರೆ ನೋಡಿ, ಡವ್ ಸೋಪ್. ಡವ್ ಸೋಪ್ ಆಗಲಿ, ಸಂತೂರ್ ಸೋಪ್ ಆಗಲಿ, ಲಕ್ಸ್ ಸೋಪ್ ಆಗಲಿ, ಲೈಫೈ ಆಗಲಿ, ಯಾವುದೋ ಒಂದು ಸೋಪ್ ನಾವು ಜಳಕ ಮಾಡ್ಬೇಕಾದ್ರೆ ಸೋಪ್ ಯೂಸ್ ಮಾಡ್ತೀವಿ. ಯಾಕೆ ಯೂಸ್ ಮಾಡ್ತೇವಪ್ಪ ಅಂತಂದ್ರೆ ನಮ್ಮ ಮೈ ಹೊಲಸಾಗಿರ್ತತಿ, ಕೊಳೆ ಆಗಿರ್ತತಿ, ಇದೆಲ್ಲ ಕ್ಲೀನ್ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಸೋಪ್ ತಗೊಂಡು ಜಳಕ ಮಾಡ್ತೇವಿ. ಸ್ನೇಹಿತರೆ, ಇದ್ರ ಪ್ರೈಸು, ಇದ್ರ ಕಿಮ್ಮತ್ ಎಷ್ಟಪ್ಪ ಅಂತಂದ್ರೆ 100 ಗ್ರಾಮಿಗೆ 65 ರೂಪಾಯಿ ಇದೆ ಸ್ನೇಹಿತರೆ. ನೋಡಿ, ಅದೇ ತರ ಈ ನಮ್ಮ RCM company ಒಳಗೆ ಅದು ಇದು ಅದೇ ತರಾನೇ ಇದು ಒಂದು ಡವ್, ಇದ್ರ ಹೆಸರು ಬೇರೆ, ನೇಸಾ ಸೆನ್ಸೇಷನ್ ಅಂತ. ಇದು RCM ಡವ್ ಸೋಪು. ಇದ್ರ ಬೆಲೆ ಬಂದ್ರೆ ಒಂದು 100 ಗ್ರಾಮಿಗೆ 38 ರೂಪಾಯಿ ಇದೆ ಸ್ನೇಹಿತರೆ. ಎಷ್ಟು ಹಚ್ಕೊಂಡ್ ಜಳಕ ಮಾಡೋದ್ರಿಂದ ನಮ್ಮ ಶರೀರ ಎಷ್ಟು ಹಸನಾಕತ್ತೆ ಅನ್ನೋದ್ರ ಬಗ್ಗೆ ನಾನು ಇವೆರಡು ಯಾವ್ದಪ್ಪ ಅಂದ್ರೆ ಇವೆರಡು ಸೋಪ್ ನೋಡಿ, ಇವೆರಡು ಸೋಪನ್ನ ನಾನು ನಿಮ್ಗೆ ಡೆಮೋ ಮಾಡಿ ತೋರಿಸ್ತೀನಿ. ಇವೆರಡು ಸೋಪನ್ನ ಡೆಮೋ ಮಾಡಿ ತೋರಿಸ್ತೀನಿ ನಿಮ್ ಕಣ್ಣು ಹುಜರೆ. ನಾವ್ ಯಾವ ಸೋಪ್ ಯೂಸ್ ಮಾಡ್ಬೇಕು ಮತ್ತೆ ಎಷ್ಟು ಕಾಸ್ಟ್ಲಿ ಕೊಟ್ಟು ನಾವು ತಗೊಂಡ್ ಯೂಸ್ ಮಾಡಿದ್ರೆ ಏನ್ ಪ್ರಯೋಜನ ಐತೆ ಅನ್ನೋದು ನಾವು ತಿಳ್ಕೊಬೇಕಲ್ವಾ? ಹಾಗಾದ್ರೆ ಬನ್ನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಒಂದ್ 5 ನಿಮಿಷ ಸ್ಕಿಪ್ ಮಾಡ್ದೆ ನೀವು ನೋಡ್ಲೇಬೇಕಂದ್ರೆ ನಿಮ್ಗೆ ಸೋಪ್ ಬಗ್ಗೆ ಏನು ಅನ್ನೋದು, ಕ್ವಾಲಿಟಿ, ಯಾವ ಸೋಪ್ ಕ್ವಾಲಿಟಿ ಅನ್ನೋದು ಅರ್ಥ ಆಗುತ್ತೆ. ನೋಡಿ ಸ್ನೇಹಿತರೆ, ಇದು ಬೆಟಾಡಿನ್ ಅಂತ. ಇದನ್ನ ಡಾಕ್ಟರ್ಗಳು ಜಾಸ್ತಿ ಡಾಕ್ಟರ್ಗಳು ಯೂಸ್ ಮಾಡ್ತಾರ. ಬೆಟಾಡಿನ್ ಅಂದ್ರೆ ನಮ್ಗೆ ಎಲ್ಲೋ ಒಂದ್ ಸ್ವಲ್ಪ ನೋವು ಆಗ್ಲಿ, ಏನೋ ಒಂದ್ ನೋವು ಆಗಿರ್ತೈತಲ್ಲ, ಅಲ್ಲೇ ಬೆಟಾಡಿನ್ ಇದನ್ನ ಹಚ್ಚಿ ಕ್ಲೀನ್ ಮಾಡ್ತಾರೆ. ಯಾವ್ದಪ್ಪ ಅಂತಂದ್ರೆ ಇದು ನಾವು ನೋವು ಆ ಜಾಗಕ್ಕ ಬೆಟಾಡಿನ್ ಹಚ್ಚಿ ಕ್ಲೀನ್ ಮಾಡುವಂತ ಇದು ಬೆಟಾಡಿನ್ ಅಂದ್ರೆ ನಮ್ದೆಲ್ಲ ಹೊಲಸು ತೆಗಿಯುವಂತದ್ ಇದು. ಈ ಬೆಟಾಡಿನ್ ಯೂಸ್ ಮಾಡ್ತಾರ. ಈ ಬೆಟಾಡಿನ್ ನೋಡಿ, ನಿಮ್ಗೆ ಇದನ್ನ ಪೂರ್ಣ ಸ್ವಲ್ಪ ನಾನು ನೀರ್ ಹಾಕಿರ್ತೀನಿ ಇದ್ರೊಳಗೆ. ಸೇಮ್ ನೋಡಿ, ಇವು ನೀರ್. ಇದ್ರೊಳಗೆ ನಾನು ಬೆಟಾಡಿನ್ ಹಾಕ್ತೀನಿ. ಬೆಟಾಡಿನ್ ಏನಪ್ಪಾ ಅಂತಂದ್ರೆ ನೋಡಿ, ಇಲ್ಲೇ ನೀವು ಇದನ್ನ ಕಣ್ಣಾರ ನೋಡಿ, ಬೆಟಾಡಿನ್ ಇದನ್ನ ಯಾಕೆ ಯೂಸ್ ಮಾಡ್ತಾರೆ ಡಾಕ್ಟರ್ನ ಕೇಳ್ರೆ ನಿಮ್ಗೆ ಗೊತ್ತಾಕತೆ. ಏನು ವಿಷಯ ಗೊತ್ತಿಲ್ಲ ಅಂದ್ರೆ ನೀವು ಡಾಕ್ಟರ್ನ ಕೇಳೋದ್ರಿಂದ ನಿಮ್ಗೆ ಈ ವಿಷಯ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ನೋಡಿ, ಇವೆರಡು ನೀರು ನಾನು ಮಿಕ್ಸ್ ಮಾಡ್ತೀನಿ ಇಲ್ಲೇ ನಿಮ್ ಕಣ್ಣುದ್ರಿ. ಬೀಳ್ತಾವು ಬೀಳುವಲ್ಯಾಕ ಅದ ನಿಮ್ಗೆ ಇದು ಗೊತ್ತಾಗ್ಬೇಕಲ್ವಾ? ನೋಡಿ, ಕಾಣ್ತಿತ್ತಲ್ಲ? ಇವಾಗ ಇದು RCM sensation ಅಂತ. ಈ ಸೋಪನ್ನ ಈಚೆ ಕಡೆ ಹಾಕ್ತೇನೆ, ನೋಡ್ತಾ ಇರಬಹುದು ನೀವು. ನೋಡಿ, ಕಾಣ್ತಿದೆಯಲ್ಲ, ಇಲ್ಲಿ ಬಾಕ್ಸ್ ಇದೆ. ಇದು ಯಾಕೆ ಈ ತರ ಆಗೈತೆ ಅಂದ್ರೆ, ನಾನು ಪ್ರತಿದಿನ ಪ್ಲಾನ್ ಹೇಳಕ ಜನರಿಗೆ ಪ್ಲಾನ್ ಹೇಳಕ್ ಹೋಗ್ತೀನಿ. ಅವಾಗ ಈ ಎರಡು product ಅನ್ನ ಡೆಮೋ ಮಾಡಿ ತೋರಿಸಿರ್ತೇನೆ. ಅದಕ್ಕೆ ಅದನ್ನ ಕಟ್ ಮಾಡಿ ಮಾಡಿ ಅವ್ರಿಗೆ ಕಣ್ಣಾರೆ ತೋರಿಸಿರ್ತೇನೆ. ಮತ್ತು ಇದು ನೋಡಿ, ಇಲ್ಲೇ ನಿಮ್ಗೆ ಕಾಣಿಸ್ತಿದೆಯಲ್ಲ, ಇಲ್ಲಿ ಕಾಣ್ತಿದೆ ನೋಡು. ನೋಡಿ, ಇದು ಡವ್ ಸೋಪು. ಇದನ್ನು ಇಲ್ಲೇ ನೋಡಿ, ಇದನ್ನು ಇಲ್ಲೇ ಕಟ್ ಮಾಡಿ ನಾನು ಜನರಿಗೆ ಡೆಮೋ ತೋರಿಸೋದ್ರಿಂದ ಸ್ವಲ್ಪ ನೀರ್ ಜಾಸ್ತಿ ಆಗ್ತಿದೆ. ಹೆಂಗ್ ಮಾಡೋದು ತಡಿ, ನೀರ ಸ್ವಲ್ಪ ಕಡಿಮೆ ಮಾಡೋಣ, ಯಾಕಂದ್ರೆ ಸೋಪ್ ಸ್ವಲ್ಪ ದೊಡ್ಡದಿದೆಯಲ್ಲ, ಅದಕ್ಕೆ. ಇಲ್ಲೇ ನೋಡಿ, ನೋಡಿ ಇಲ್ಲಿ ಹಾಕೀನಿ. ಇಲ್ಲಿ ಹಂಗಾರೆ ಯಾವ ಸೋಪ್ ನಮ್ಗೆ ಕ್ಲೀನ್ ಮಾಡುತ್ತೆ, ನಮ್ಮ ಮೈ ಒಳಗಿನ ಸೋಪ ಯಾವುದು ಕ್ಲೀನ್ ಮಾಡುತ್ತೆ ನೋಡಿ. 2 ಚಮಚ ಹಾಕಿ ಸ್ವಲ್ಪ ಹಿಂಗ ಕಡ್ಡಾಡಿಸ್ತೀನಿ. ನೋಡಿ, ಇದು ತುಂಬಿದ್ದಕ್ಕ ಸ್ವಲ್ಪ ಸ್ಲೋಲಿ ಅಲ್ಲಾಡ್ಸತ್ತೀನಿ, ಆದ್ರೂ ಕೂಡ ನೋಡಿ ಈ ಸೋಪು ಯಾವ ತರ ನೀರನ್ನ ಕ್ಲೀನ್ ಮಾಡ್ತಿದೆ.
ಇನ್ನೂ ಬಹಳ ಕ್ಲೀನ್ ಆಕೈತಿ. ಇದನ್ನ ನಾನು ಜನರಿಗೆ ತೋರಿಸ್ಬೇಕಾದ್ರೆ ಬೇರೆ ಒಂದಿಟ್ಟು ಹಾಳೆಯಲ್ಲಿ ಇದನ್ನ ಕಟ್ ಮಾಡ್ಕೊಂಡು ಇದ್ರೊಳಗೆ ಹಾಕೊಂಡು ಇದನ್ನ ಮಾಡ್ತಿದ್ದೆ. ನಿಮ್ಗೆ ಆತರ ಅಂದ್ರೆ ಬೇರೆ ಬೇರೆ ಕಟ್ ಮಾಡ್ಕೊಂಡು ಡೌಟ್ ಬರ್ತೈತೆ ಅಂತ ನಾನು ನಿಮ್ಗೆ ಡೈರೆಕ್ಟ್ ಸೋಪನ್ನೇ ಹಾಕಿದ್ದೇನೆ. ನೀವು ಇದ್ರ ಬಗ್ಗೆ ಏನಾರ ಡೌಟ್ ಇದ್ರೆ ನಿಮ್ ಮನೆಯಲ್ಲೇ ನೀವು ಡವ್ ಸೋಪ್ ತಗೊಂಡು, ನೀವು ಬೆಟಾಡಿನ್ ತಗೊಂಡು ಇದನ್ನ ಚೆಕ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇದು ಸುಳ್ಳಲ್ಲ. ನೀವು ಬೇಕಾದಾಗ 6 ತಾಸು ರಾತ್ರಿ ಒಳಗೆ ನೀವು ಕರೆದು ನಿಮ್ಮ ಕಣ್ಣು ಹುದ್ರೆ ನೀವು ಡೆಮೋ ಮಾಡಂತಂದ್ರೆ ಮಾಡುವಷ್ಟು ಪವರ್ ಇದೆ. ಅಷ್ಟು ನೋಡಿ, ಯಾಕಷ್ಟು ಇದು product ಅಷ್ಟು ಗ್ಯಾರಂಟಿನೇ ಇದೆ. ನೋಡಿ, ಈ ಸೋಪು ಎಷ್ಟು ಕ್ಲೀನ್, ನೀರನ್ನ ಎಷ್ಟು ಕ್ಲೀನ್ ಮಾಡಿದೆ. ಈ ಸೋಪು ಇದು ಮಾರ್ಕೆಟ್ ಡವ್ ಸೋಪ, ಇದು RCM sensation Dove soap. ಇದು ನೋಡಿ ಎಷ್ಟು ಕ್ಲೀನ್ ಆಗಿದೆ ನೋಡಿ ನಿಮಗೆ. ನೋಡಿ ಇಲ್ಲಿ ಇದು RCM, ಇದು ಮಾರ್ಕೆಟ್ ಡವ್ ಸೋಪು. ನಿಮಗೆ ಗೊತ್ತಾಗುತ್ತೆ ಯಾವ್ದು ಏನನ್ನೋದು. ಓಕೆ, ನೀವು ಇದನ್ನ ಚೆಕ್ ಮಾಡ್ಬೋದು. ಒಂದ್ ನಿಮಿಷ ಸ್ನೇಹಿತರೆ, ನೋಡಿರಲ್ಲ ನೋಡಿ, ಇದು RCM Dove soap ಮತ್ತಿದು ಮಾರ್ಕೆಟ್ ಡವ್ ಸೋಪು. ನಿಮ್ಗೆ ಏನಾರ ಡೌಟ್ ಇದ್ರೆ ನೀವು ನಿಮ್ ಮನೆಯೊಳಗೆ ಈ ಡವ್ ಸೋಪ್ ತಗೊಂಬಂದು ಇದನ್ನ ಈ ತರ ನೀವು ಬೆಟಾಡಿನೊಳಗೆ ಹಾಕಿ ನೋಡ್ರಿ, ನೀರ್ ಕ್ಲೀನ್ ಆದ್ರೆ ನೀವು ಅದನ್ನ ಹಚ್ಚಿ ಜಳಕ ಮಾಡ್ರಿ. ಇಲ್ದಿತ್ತು ಇನ್ನು ಅದನ್ನ ಯೂಸ್ ಮಾಡಕ್ ಹೋಗ್ಬೇಡ್ರಿ. ಯಾಕ್ರಿ ಸುಮ್ನ 65 ರೂಪಾಯಿ ಕೊಟ್ಟು ಯೂಸ್ ಮಾಡ್ತೀರಿ, ವೇಸ್ಟ್ ಮಾಡ್ತೀರಿ? ಇದು ಬರೀ 38 ರೂಪಾಯಿಗೆ ನೀವು. ಇದು ಗ್ರೇಟ್ 1. ಇದ್ರ ಮ್ಯಾಲ ಯಾವ ಗ್ರೇಟ್ 1 ಇಲ್ಲ, ಏನೂ ಇಲ್ಲ. ಇದು ಅಮೇರಿಕಾ ನೋಡಿಲಿ, ಇವು ಅಮೇರಿಕಾ. ಇದು ನಮ್ಮ ಇಂಡಿಯಾ ಬಿಟ್ಟು ಹೊರಗೆ ಹೋಗತ್ತಿಲ್ಲ ರೊಕ್ಕ ಇದ್ರದ್ದು. ಈ ತರದ್ದು ನಮ್ಮ ಇಂಡಿಯಾ ಕಂಪ್ನಿ, ನಮ್ಮ ಇಂಡಿಯಾದೊಳಗೆ ನಮ್ಗೆ ಯೂಸ್ ಆಗುತ್ತೆ. ಅದಕ್ಕೆ ಅನಾವಶ್ಯಕ ದುಡ್ಡು ವೇಸ್ಟ್ ಮಾಡಬೇಡ್ರಿ my dear friends. ನೋಡಿ, RCM product ಅಂದ್ರೆ 700+ product ಅದಾವ. ಪ್ರತಿಯೊಂದು product ಒಂದು ತಿಂಗಳ ಗ್ಯಾರಂಟಿ ಅದಾವ. ನಿಮ್ಗೇನಾರ product ಬ್ಯಾಡ್ ಆದ್ರೆ ದುಡ್ಡು ವಾಪಸ್ ಕೂಡ ಸಿಗ್ತೈತಿ. ಇದು 100% ಗ್ಯಾರಂಟಿ. ನೋಡಿ, ಹೊರಗಿನ ಮಾರ್ಕೆಟ್ ಒಳಗ ನೀವು product ಯೂಸ್ ಮಾಡೋದ್ರಿಂದ ನಿಮ್ಮ ಶರೀರ ಹಾಳಾಕತಿ, ನಿಮ್ಮ ದುಡ್ಡು ಹಾಳಾಕತಿ, ನಿಮ್ಮ ಟೈಮ್ ವೇಸ್ಟ್ ಆಕತಿ. ನಾವು ಸಾಯೋ ಮಟ್ಟ ದುಡ್ದೇ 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 ಸಾಯ್ಬೇಕು. ಆದ್ರೆ ಈ RCM product ನೀವು ಯೂಸ್ ಮಾಡೋದ್ರಿಂದ ನೋಡಿ, ನಿಮ್ಗ ಶರೀರಕ್ಕೂ ಚಲೋ product, ಮತ್ತ ನಿಮ್ಗ ರೇಟಲ್ಲಿ ಕಮ್ಮಿ, ಮತ್ ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಗ ಲೈಫ್ ಟೈಮ್ ಇನ್ಕಮ್ ಕೂಡ ಬರ್ತೈತಿ. ಆ ಇನ್ಕಮ್ ಹೆಂಗ್ ಬರ್ತೈತೆ ಅಂತ ನಾನು ನೆಕ್ಸ್ಟ್ ವಿಡಿಯೋ ಒಳಗ ವಿಡಿಯೋ ಮಾಡಿ ತೋರಿಸ್ತೇನೆ. ಅಲ್ಲಿ ಮಟ ನೀವು ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆದ್ರೆ ಇಂಥ ಚಲೋ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ನಮಸ್ಕಾರ.